ಹಲೋ ಎಲ್ರಿಗೂ ನಮಸ್ಕಾರ. ಇವಾಗಲೇ ಗುಡ್ ಈವ್ನಿಂಗ್ ಅಂತಲೇ ಹೇಳ್ಬೋದು ನನ್ನ ವ್ಲಾಗ್ ನೋಡ್ತಾ ಇದ್ರೆ. ಸೊ ಇದು ಮಂಡೇ ಬೆಳಗ್ಗಿನಿಂದ ನನ್ನ ಮಧ್ಯಾಹ್ನದವರೆಗೂ ಇರುವಂತಹ ವ್ಲಾಗ್ ಆಗಿರುತ್ತೆ. ಸೊ I hope ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಹೌದಲ್ವಾ, ಎಲ್ಲ ಹೌಸ್ ವೈಫ್ಗಳಿಗೂ ಸೋಮವಾರ ಬಂತು ಅಂತ ಅಂದರೆ ತುಂಬ ಟೆನ್ಷನ್ ಆಗುತ್ತೆ. ಸೊ ಎಸ್, ಅದೇ ರೀತಿ ನನಗೂ ಕೂಡ ಟೆನ್ಷನ್. ಅದರಲ್ಲೂ ಒಂದು 15 ಡೇಸ್ ಆಗೋಗಿತ್ತು ಮಗನ ಸ್ಕೂಲಿಗೆ ಕಳಿಸಿ. ಸೊ 15 ಡೇಸ್ ಆ ನಂತರ ನಾನು ವ್ಲಾಗ್ನ ಅಂದರೆ ಡೈಲಿ ರುಟೀನ್ನ ಸ್ಟಾರ್ಟ್ ಮಾಡಿರೋದು. ಸೊ ಡೈಲಿ ರುಟೀನಲ್ಲಿ ಒಂದು ಮ್ಯಾಜಿಕ್ ಡ್ರಿಂಕ್ ಅಂತ ಲಾಸ್ಟ್ ವ್ಲಾಗ್ನಲ್ಲಿ ಹೇಳಿದ್ದೆ. ಈ ಮ್ಯಾಜಿಕ್ ಡ್ರಿಂಕ್ಗೆ ಬೇಕಾಗಿರುವಂಥದ್ದು ಎನಿ ಕಹಿಯಾದ ಯಾವುದಾದ್ರೂ ಒಂದು ತರಕಾರಿ ತಗೊಂಡು ಕುದಿಸಿ ಅದಕ್ಕೆ ಕಪ್ಪು ಜೀರಿಗೆನ ಹಾಕಿ ಕುದಿಸಿ ಕುಡಿಯುವಂಥದ್ದು. ಈ ರೀತಿ ಕುಡಿಯೋದ್ರಿಂದ ಮೈಗ್ರೇನ್ ಇನ್ ಕೇಸ್ ಮೈಗ್ರೇನ್ ಇದ್ದರೆ ಅದರಿಂದ ಆಗುವಂತಹ ಗ್ಯಾಸ್ಟ್ರೈಟಿಸ್ ಅಥವಾ ಗ್ಯಾಸ್ಟ್ರಿಕ್ ಏನಾದ್ರು ಇದ್ದರೆ ಅದು ಕಂಪ್ಲೀಟಾಗಿ ಕಮ್ಮಿ ಆಗುತ್ತೆ. ಸೊ ಈ ಒಂದು ಮ್ಯಾಜಿಕ್ ಟಿಪ್ನ ದಯವಿಟ್ಟು ಫಾಲೋ ಮಾಡಿ, ತಲೆನೋವನ್ನ ಯಾರು ಅನುಭವಿಸ್ತಾ ಇದ್ದರೆ ನಂತರ. ಸೊ ಅದಾದ ನಂತರ ಮನೇಲಿ ಮಕ್ಕಳು, ಹಸ್ಬೆಂಡ್, ಮಗು, ಹಸ್ಬೆಂಡ್ ಇಬ್ಬರೂ ಕೂಡ ಆಫೀಸು ಸ್ಕೂಲ್ಗೆ ಹೋದಾದ ನಂತರ ನನ್ನ ಕ್ಲೀನಿಂಗ್ ರುಟೀನ್ ಸ್ಟಾರ್ಟು. ಅದರಲ್ಲಿ ಇವಳು ಮಧ್ಯ ಕಿರಿಕಿರಿ ಇದ್ದೇ ಇರುತ್ತೆ. ಸೊ ಅದೇ ರೀತಿ ಇವಳು ಮತ್ತೆ ಬಂದು ಡಿಸ್ಟರ್ಬ್ ಮಾಡೋಕ್ಕೆ ಬಂದಳು. ತಿಂಡಿ ಹಾಕೊಟ್ಟಿದ್ದೆ, ಆದರೂ ಕೂಡ ಬಂದಳು. ಅದಾದ ನಂತರ ನನ್ನ ಒಂದು ರುಟೀನ್ ಬಂದು ಹೋದಾದ್ಮೇಲೆ ನಾನು ಪಾತ್ರೆ ಎಲ್ಲ ವಾಶ್ ಮಾಡಿ ಆ ನಂತರ ನಾನು ತಿಂಡಿನ ಹಾಕ್ಕೊಂಡು ತಿಂದು ಇನ್ನು ನೆಕ್ಸ್ಟ್ ಕೆಲಸಕ್ಕೆ ಹೋಗ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಎನರ್ಜಿ ಬೇಕಲ್ವಾ. ಸೊ ಹಾಗಾಗಿ ನನ್ನ ತಿಂಡಿಯನ್ನು ನಾನು ತಿಂದು ಆ ನಂತರದಲ್ಲಿ ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಹೌಸ್ ವೈಫ್ ಅಂತ ಅಂದ ಮಾತ್ರಕ್ಕೆ ನಾವು ಏನು ಮಾಡ್ತೀವಿ ಅಂದರೆ ಕೆಲಸ ಆಗೋವರೆಗೂ ತಿಂಡಿ ತಿನ್ನಬಾರ್ದು. ಆ ರೀತಿಯಾಗಿ ನನಗೂ ಕೂಡ ಅದೊಂದಿತ್ತು, ಕೆಲಸ ಮುಗಿಯೋವರೆಗೂ ತಿಂಡಿ ಸೇರ್ತಾನೆ ಇರಲ್ಲ. ಸೊ ಇವತ್ತು ಏನು ಮಾಡೋಣ ಅಂದರೆ ಇವಾಗಿಂದ ತಿಂಡಿ ತಿಂದು ಆ ನಂತರ ಕೆಲಸವನ್ನು ಶುರು ಮಾಡೋಣ ಅಂತ ನಾನು ಮಾಡ್ತಾ ಇರೋದು. ಸೊ ತಿಂಡಿ ಎಲ್ಲ ಆಯಿತು. ಅದಾದಮೇಲೆ ನಾನು ಗ್ಯಾಸ್ನ ಇನ್ಮೇಲೆ ಫುಲ್ಲು ಕ್ಲೀನಾಗಿ ಇಟ್ಕೋಬೇಕು ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ನಾನು ತುಂಬ ನೆಗ್ಲಿಜೆನ್ಸಿ ಏನು ಅಂದರೆ ಗ್ಯಾಸ್ ಸ್ಟವ್, ಅದನ್ನು ತುಂಬ ನೆಗ್ಲೆಕ್ಟ್ ಮಾಡ್ತಾ ಇದ್ದೆ. ಯಾವಾಗೋ ಒಂದೊಂದ್ಸಲಿ ವೀಕ್ಲಿ ಟ್ವೈಸ್ ಆರ್ ಥ್ರೈಸ್ ಅಷ್ಟೇ ಕ್ಲೀನ್ ಮಾಡ್ಕೋತಿದ್ದೆ. ಇನ್ಮೇಲೆ ಡೈಲಿ ಮಾಡ್ಕೋಬೇಕು ಅಂತ ಇದು ಮಾಡ್ಕೊಬಿಟ್ಟಿದ್ದೀನಿ. ಸೊ ಇನ್ನು ಇವಳು ಬಿಡಲ್ಲ, ಏನಾದರೂ ಕೊಡೋವರೆಗೂ ಇವಳು ಬಿಡಲ್ಲ ನನ್ನ ಕೆಲಸ ಮಾಡೋದಕ್ಕೆ. ಸೊ ಹಾಗಾಗಿ ಅವಳಿಗೆ ಮಾಶ ಹಾಕಿ ಆಮೇಲೆ ನನ್ನ ಕೆಲಸಗಳನ್ನ ಶುರು ಮಾಡಿ ಫ್ರೂಟ್ಸ್ನ ಕಟ್ ಮಾಡಿ ಕೊಟ್ಟು ನನ್ನ ವರ್ಕ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವಳು ಹೇಗೆ ಅಂತ ಅಂದರೆ ಒಂದು ಹಾಫ್ ಆನ್ ಅವರ್ಗೂ ಫೀಡ್ ಮಾಡ್ತಾ ಇರಬೇಕು. ಫ್ರೂಟ್ಸು, ಸ್ನ್ಯಾಕ್ಸು ಆ ಥರ ಒಟ್ಟಿಗೆ ಒಂದೇ ಸರಿ ತಿನ್ನಲ್ಲ ಇವಳು, ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ತಿನ್ನೋದು. ಹಾಗಾಗಿ ಕೊಟ್ಬಿಟ್ಟು ನನ್ನ ರುಟೀನ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ಹೇಗೆ ಅಂತ ಅಂದರೆ ಕಸವನ್ನು ಪರ್ ಡೇ ಒಂದು 3ರಿಂದ 4 ಸಲ ಗುಡಿಸ್ಬೇಕು ನಾನು. ಆ ರೀತಿಯಾಗಿ ಮಾಡಿಬಿಟ್ಟಿರ್ತಾರೆ ಅಣ್ಣ ತಂಗಿ ಇಬ್ಬರು ಸೇರಿ. ಇವಾಗ ಸ್ವಲ್ಪ ಕಮ್ಮಿ ಆಗ್ಬೋದು ಶಿಫ್ಟು, ಯಾಕಂದರೆ ಅವ್ನು ಸ್ಕೂಲ್ಗೆ ಹೋಗಿದ್ದಾನೆ. ಅವನಿದ್ರೆ 4 ಸಲ, ಇಲ್ಲ ಅಂತ ಅಂದರೆ ಒಂದು 3 ಸಲ, ತುಂಬ ಕಮ್ಮಿ ಅಲ್ಲ, ಒಂದು 3 ಸಲ ಆಗುತ್ತೆ. ಯಾಕಂದರೆ ಅದೆಲ್ಲ ತೆಗೆದು ಇಲ್ಲಿ ಇವಾಗ ಸ್ಕೂಲಿಂದ ಬಂದಮೇಲೆ ಸ್ಟಾರ್ಟ್ ಮಾಡ್ತಾನೆ ಅವನು. ಸೊ ಇದು ಬಂದು ನಮ್ಮ ಗಾರ್ಡನ್, ಅಂದರೆ ಕೈತೋಟದಲ್ಲಿ ಬೆಳೆದಿದ್ದಂತಹ ಹಾಗಲಕಾಯಿ. ಸೊ ತುಂಬ ಕಹಿ ಇರುತ್ತೆ, ಬಟ್ ಓಕೆ, ಹೆಲ್ತ್ಗೆ ತುಂಬ ಒಳ್ಳೆಯದು ಅನ್ನೋ ಕಾರಣದಿಂದ ರೆಗ್ಯುಲರಾಗಿ ವೀಕ್ಲಿ ಟ್ವೈಸ್ ಆದರೂ ನಾವು ಅದ್ರದ್ದು ಪಲ್ಯ ಮಾಡಿಕೊಂಡು ತಿಂತೀವಿ. ಸೊ ಈಗ ತಾನೇ ಇನ್ನು ಕಸ ಗುಡಿಸಿ ಹೋಗಿದ್ದೀನಿ. ಇವಳು ಎಷ್ಟು ಕೆಲಸ ಮಾಡ್ತಾಳೆ ಅಂತ ಅಂದರೆ ನೋಡಿ, ಇಲ್ಲಿ ಬಂದು ಆಗಲೇ ಯಾವ ರೀತಿಯಾಗಿ ಮಾಡಿ ಹೋಗಿದ್ದಾಳೆ. ಸೊ ಈ ರೀತಿ ಮಾಡ್ತಾರೆ ಮಕ್ಕಳು, ಯಪ್ಪಾ ಅನ್ಸ್ಬಿಡುತ್ತೆ ಒಂದೊಂದ್ಸಲಿ. ಸೊ ಕಸ ಎಲ್ಲ ಗುಡ್ಸಾಗಿತ್ತು. ಆಮೇಲೆ ನೆಲ ಒರೆಸ್ಬೇಕು. ನೆಲ ಒರೆಸ್ಬೇಕಾದ್ರೆ ಏನು ಅಂತ ಅಂದರೆ, ನಾನು ಫಿನಾಲ್ನ ಒನ್ ಟೈಮ್ ಹಾಲಿಗೆ ಮಾತ್ರ, ಎಲ್ಲ ಕಡೆನೂ ಅಲ್ಲ, ಹಾಲಿಗೆ ಮಾತ್ರ ಫಿನಾಲ್ನ ಈ ರೀತಿ ಡೈರೆಕ್ಟಾಗಿ ಹಾಕಿ ಆಮೇಲೆ ಬಿಸಿ ನೀರಲ್ಲಿ ಒರೆಸೋದು. ಡೈಲಿ ಒರ್ಸೋಕೆ ಹೋಗಲ್ಲ ನಾನು, ದಿನ ಬಿಟ್ಟು ದಿನ ಒರೆಸ್ತೀನಿ. ಸೊ ಬಿಸಿ ನೀರಲ್ಲಿ ಒರೆಸ್ಬೇಕು, ಯಾಕಂತ ಅಂದರೆ ಫಿನಾಲ್ನ ಡೈರೆಕ್ಟ್ ಹಾಕಿರ್ತೀವಲ್ವ, ಮಕ್ಕಳೆಲ್ಲ ಊಟ ತಿಂಡಿ ಎಲ್ಲ ಬೀಳಿಸ್ಕೊಂಡು ತಿಂತಾರೆ. ಸೊ ಹಾಗಾಗಿ ಬಿಸಿನೀರಲ್ಲಿ ಒಂದ್ಸಲಿ ಒರೆಸಿ ಆ ನಂತರ ನಾನು ಮತ್ತೆ ತಣ್ಣೀರಲ್ಲಿ ಒರೆಸ್ತೀನಿ. ಒಟ್ಟು 2 ಟೈಮ್ ಒರೆಸ್ತೀನಿ, ಯಾಕಂದರೆ ಡೈರೆಕ್ಟಾಗಿ ಫಿನಾಲ್ ಹಾಕಿರ್ತೀನಲ್ಲ, ಸೊ ಹಾಗಾಗಿ. ಸೊ ಅದೆಲ್ಲ ಆದ ನಂತರ ನಾನು ಸಂಡೇ ಒರೆಸ್ಬೇಕಾಗಿತ್ತು, ಬಟ್ ಸಂಡೇ ಆಗಿರಲಿಲ್ಲ, ಯಾಕಂದರೆ ಗೆಸ್ಟ್ ಯಾರೋ ಬಂದಿದ್ದರು. ಸೊ ಹಾಗಾಗಿ ಅವ್ರಿಗೆ ಸ್ಪೆಷಲ್ ಲಂಚ್ ಪ್ರಿಪೇರ್ ಮಾಡಬೇಕಾಗಿತ್ತಲ್ಲ, ಸೊ ಹಾಗಾಗಿ ಆಗಿರಲಿಲ್ಲ. ಸೊ ಅದಾದಮೇಲೆ ನೆಲ ಎಲ್ಲ ಒರೆಸಿ ಆದಮೇಲೆ ನಂದು ಕಿಚನ್ ಬಂದು ನಾನು ಏನು ಮಾಡ್ತೀನಿ ಅಂದರೆ, ಇದಕ್ಕೆ ಫಿನಾಲ್ ಹಾಕಲ್ಲ, ಸಾಲ್ಟ್ನ ಹಾಕಿ ನಾನು ನೆಲ ಒರೆಸ್ತೀನಿ. ಸಾಲ್ಟ್ ಬಂದು ಒಂದು ಆ್ಯಂಟಿ ಬ್ಯಾಕ್ಟೀರಿಯಲ್ ಇರೋದ್ರಿಂದ ನಾನು ಸಾಲ್ಟ್ನ ಹಾಕಿ ಒರೆಸ್ತೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಬಾತ್ರೂಮ್ ಡೋರ್ ಮೇಲೆ ಅಲ್ಲಿ ವೈಟ್ ಕಲರ್ ಆಗಿದೆ. ಸೊ ಇದು ಬಂದು ಆ್ಯಸಿಡ್ ಹಾಕಿರೋದ್ರಿಂದ ಅದಾಗಿರೋದು. ಬಟ್ ಅದು ಹೇಗೆ ಕಾಣ್ತಿದೆ ಅಂತಂದರೆ ಸೋಪ್ದು ವಾಟರ್ ಅಲ್ಲೇ ಇದಾಗಿ ಆ ಥರ ಕಾಣ್ತಿದೆ ಅಂತ ಅನ್ನಿಸ್ತಾ ಇದೆ. ಸೊ ಅದು ಎಷ್ಟು ಸರಿ ಒರೆಸಿದ್ರು ಹೋಗಲ್ಲ, ಬಟ್ ಏನಾದರೂ ಮಾಡ್ಬೇಕು ಅದಕ್ಕೆ. ನೋಡೋಣ ಮುಂದಿನ ದಿನಗಳಲ್ಲಿ. ಏನಾದ್ರು ನಿಮ್ಗೆ ಏನಾದ್ರು ಟಿಪ್ಸ್ ಗೊತ್ತಿದ್ರೆ ಹೇಳಿ. ಆ್ಯಸಿಡ್ ಆರಿ ಆ ರೀತಿಯಾಗಿ ವೈಟ್ ಕಲರ್ ಆಗಿರೋದು. ನಿಮ್ಗೆ ಇನ್ ಕೇಸ್ ಏನಾದ್ರು ಟಿಪ್ಸ್ ಅದ್ರ ಬಗ್ಗೆ ಗೊತ್ತಿದ್ರೆ ಹೇಳಿ, ಮಾಡ್ತೀನಿ. ಸೊ ಅದಾದಮೇಲೆ ಆ್ಯಸ್ ಯೂಶ್ವಲ್ ಬಟ್ಟೆಗಳನ್ನ ಹಾಕಲೇಬೇಕು, ಹಾಕ್ತಾಯಿದ್ದೀನಿ. ಸೊ ಆ್ಯಕ್ಚುಲಿ ಆಫೀಸ್ ವೇರ್ನ ವಾಶ್ ಮಾಡಿರಲಿಲ್ಲ ಅವ್ರದ್ದು. ಸೊ ಆಫೀಸ್ ವೇರ್ನ ವಾಶ್ ಮಾಡೋಕ್ಕೆ ಹಾಕಿ ಆ ನಂತರ ನಾನು ಅಷ್ಟರಲ್ಲಾಗಲೇ ಟೈಮ್ ಆಗೇ ಹೋಗ್ಬಿಟ್ಟಿರುತ್ತೆ ಅವನ್ನ ಕರ್ಕೊಂಬರ್ಲಿಕ್ಕೆ. ಸೊ ಕರ್ಕೊಂಬರ್ಲಿಕ್ಕೆ ಹೋಗ್ಬೇಕಲ್ಲ, ಸೊ ಹಾಗಾಗಿ ಪಟ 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 ಅಂತ ಮಾಡಬೇಕು, ಇಲ್ಲ ನನಗೆ ಟೈಮ್ ಸಿಗೋದಿಲ್ಲ. ಕೊನೆಗೂ ನಾನು ಸ್ನಾನ ಮಾಡಿ ಹೋಗ್ಲಿಕ್ಕೆ ಆಗಲಿಲ್ಲ. ಆಮೇಲೆ ಬಂದು ಸ್ನಾನ ಮಾಡೋಣ ಅಂತ ಹೋಗಿದ್ದಾಯಿತು. ಬಟ್ಟೆ ಒಗೆಯಕ್ಕೆ ಹೋದಾಗಲೇ ಅಲ್ಲಿ ಕೆಲಸಗಳೆಲ್ಲ ನೆನಪಾಗೋದಲ್ವ, ಸೊ ಅದೇ ರೀತಿ ಆವಾಗ ನಾನು ವಾಷಿಂಗ್ ಮಿಷಿನ್ ಒರೆಸ್ದೆ. ಸೊ ಇವಳಿಗೂ ಕೂಡ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿಸಿ ನಾನು ಕರ್ಕೊಂಬರಕ್ಕೆ ಹೋಗ್ತೀನಿ. ಸೊ ಕರ್ಕೊಂಬರಕ್ಕೆ ಹೋದಾದಮೇಲೆ ಬಂದಾದ್ಮೇಲೆ ಒಟ್ಟಿಗೆ ಊಟ ಮಾಡಿಸಿ ಮಲಗಿಸ್ಬಿಡ್ತೀನಿ ಇಬ್ಬರೂ. ಸೊ ಅವಳಿಗೆ ಸ್ನಾನ ಆಯಿತು, ನೆನೆ ಮಾಡಿಸ್ಬೇಕಾಗಿತ್ತು. ಸ್ವಲ್ಪ ವೆದರ್ ಕೋಲ್ಡ್ ಇದೆ, ಭಯ ಆಗುತ್ತೆ ನನಗೆ ತಲೆ ಸ್ನಾನ ಎಲ್ಲ ಮಾಡಿಸ್ಲಿಕ್ಕೆ, ಫೀವರ್ ಎಲ್ಲಿ ಬಂದ್ಬಿಡುತ್ತೋ ಅಂತ. ಹಾಗಾಗಿ ಸ್ವಲ್ಪ ನೋಡಿ ಮಾಡಿ, ತುಂಬ ಬಿಸಿಲಿದ್ದಾಗಲೇ ಮಾಡಿಸಿ ಬಿಸಿಲಲ್ಲೇ ಕೂರಿಸಿ ಒಣಗಿಸ್ಬೇಕು ತಲೆನ, ಇಲ್ಲ ಅಂದರೆ ಜ್ವರ ಏನಾದ್ರು ಬಂದ್ಬಿಡುತ್ತೆ ಅಂತ. ಸೊ ಇದಿಷ್ಟು ನನ್ನ ಇವತ್ತಿನ ಸೋಮವಾರ ಬ್ಯುಸಿ ರುಟೀನ್ ಹೀಗಿರುತ್ತೆ. ಸೊ ಮುಗಿಯೋಷ್ಟ್ರಲ್ಲಿ 2:30 ಆಗೇ ಹೋಯ್ತು. ಸೊ ಎಷ್ಟೊತ್ತಾಗುತ್ತೆ 2:30, ಮತ್ತು 2:45ಗೆ ಅವನಿಗೆ ಕರ್ಕೊಂಬರಕ್ಕೆ ಹೋಗಬೇಕು. ಸೊ ಫೈನಲಿ ಸ್ನಾನ ಮಾಡಲಿಕ್ಕಾಗಲಿಲ್ಲ. ಸೊ ಮುಂದಿನ ವ್ಲಾಗ್ನ ಕಂಟಿನ್ಯೂಷನ್ ಪಾರ್ಟ್ ನಾಳೆ ಹಾಕ್ತೀನಿ, ನೋಡಿ. Thank you so much.